ಜಲ ಸಂಪನ್ಮೂಲ ಇಲಾಖೆ ಕೃಷ್ಣಾ ಭಾಗ್ಯ ಜಲ ನಿಗಮ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಅಡವಿಹಾಳ ಕೂಡಲಸಂಗಮ ರಸ್ತೆಯ ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಸೇತುವೆಯ ಕೂಡು ಅಪ್ರೋಚ್ ರಸ್ತೆಯ ಅಂದಾಜು 815 ಲಕ್ಷಗಳ ವೆಚ್ಚದ ಕಾಮಗಾರಿಗೆ ಭೂಮಿ ಪೂಜೆಯನ್ನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್. ಕಾಶಪ್ಪನವರ್ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗಂಗಾಧರ ದೊಡ್ಡಮನಿ, ಮುಖಂಡರಾದ ಗಂಗಣ್ಣ ಬಾಗೇವಾಡಿ, ಎಂಎಂ ಪತ್ತಾರ್, ಶೇಖರಗೌಡ ಗೌಡರ್, ಯಮನಪ್ಪ ಅಂಬಿಗೇರ್, ವಿಜಯಮಹಾಂತೇಶ ಗದ್ದನಕೇರಿ, ಪಂಚಾಕ್ಷರಯ್ಯ ಹಿರೇಮಠ್ ಸೇರಿದಂತೆ ಕೂಡಲಸಂಗಮ ಮತ್ತು ಅಡವಿಹಾಳ ಗ್ರಾಮದ ಮುಖಂಡರು, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು, ಗುತ್ತಿಗೆದಾರರು ಉಪಸ್ಥಿತರಿದ್ದರು.
ಇರ್ತಕ್ಕಂಥ ಬ್ರಿಡ್ಜು ಇದು ಸಂಪೂರ್ಣ ಬ್ರಿಡ್ಜ್ ಕಂಪ್ಲೀಟ್ ಮುಗುದೇ ಇಲ್ಲ. ತರಾತುರಿಯಲ್ಲಿ ಆ ಬ್ರಿಡ್ಜನ್ನು ಇವತ್ತು ಲೋಕಾರ್ಪಣೆಗೊಳಿಸಿಬಿಟ್ರು. ನಮ್ಮ ಭಾಗದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿದರೆ ನಮ್ಮ ಎಲ್ಲ ಜನರಿಗೆ ಗೊತ್ತಾಕಿತ್ತು, ಇದು ಬ್ರಿಡ್ಜ್ ಸಂಪೂರ್ಣವಾಗಿ ಮುಗುದಿಲ್ಲ, ಇನ್ನೂ ಕಾಮಗಾರಿ ಕೆಲಸ ಬಹಳಷ್ಟಿದೆ, ಎರಡೂ ಕಡೆ ಕೂಡ ರಸ್ತೆ ಆಗಬೇಕಾಗಿದೆ, ಇನ್ನೂ ಬ್ರಿಡ್ಜ್ ಕೆಲಸನೂ ಕೂಡ ಅಪೂರ್ಣ ಆಗೈತಿ. ಇಲ್ಲಿ ಆದರೂ ವಿರೋಧ ಮಾಡ್ತಿದ್ವಿ ನಾವು. ಆದರೆ ಇಳಕಲ್ದಲ್ಲಿ ಈ ಒಂದು ಬ್ರಿಡ್ಜಿನ ಲೋಕಾರ್ಪಣೆಗೊಳಿಸಿಬಿಟ್ರು. ಆದರೆ ಏನು ಅದು ಕಾಕತಾಳೀಯವೆಂಬಂತೆ ಹಿಂದಿನ ಅವಧಿಯಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ಸಾಹೇಬರು, ನಮ್ಮ ಮತಕ್ಷೇತ್ರದ ಶಾಸಕರು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರವರು, ಅವರು ಇದ್ದಾಗ ಈ ಒಂದು ಬ್ರಿಡ್ಜನ್ನು ಭೂಮಿ ಪೂಜೆ ನೆರವೇರಿಸಿ ಬ್ರಿಡ್ಜ್ ಕಾಮಗಾರಿಯು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಗುಣಮಟ್ಟದಿಂದ ಅದು ಏನು ತಮಗೆ ವಹಿಸಿಕೊಟ್ಟಿರ್ತಕ್ಕಂಥ ಅವಧಿಯಲ್ಲಿಯೇ ಮುಗಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದರು. ಆದರೆ ಅದು ಆಗಲಿಲ್ಲ. ಮತ್ತೆ ಮುಖ್ಯಮಂತ್ರಿಗಳಾಗಿ siddaramaiahನವರು ಬಂದಿದ್ದಾರೆ. ಇವತ್ತು ನಮ್ಮ ಶಾಸಕರಾಗಿ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರವರು ಎರಡನೇ ಅವಧಿಗೆ ಇವತ್ತು ಬಂದಿದ್ದಾರೆ. ಇದು ಅವರು ಅವಾಗ ಈ ತಮ್ಮ ಅವಧಿ ಒಳಗನ ಈ ಕೆಲಸ ಮುಗಿಸ್ಬೇಕಾಗಿತ್ತು. ಅವರು ಒಂದು ಬ್ರಿಡ್ಜ್ ಅಷ್ಟೇ ಅಲ್ಲ, ನಮ್ಮ ಕೂಡಲ ಸಂಗಮಕ್ಕೆ 1 ರೂಪಾಯಿ ಅನುದಾನವನ್ನು ದೊಡ್ಡನಗೌಡ ಪಾಟೀಲ್ರವರು ಕೊಡಲಿಲ್ಲ, 1 ರೂಪಾಯಿ ಅನುದಾನವನ್ನು ಕೊಡಲಿಲ್ಲ. ಅವರಿಗೆ ನಮ್ಮ ಭಾಗದ ಬಗ್ಗೆ ಎಷ್ಟೊಂದು ಕಾಳಜಿ ಇದೆ ಅಂತಕ್ಕಂಥದ್ದು ತೋರಿಸಿಕೊಡುತ್ತೆ. ಇವತ್ತು ನಮ್ಮ ಶಾಸಕರು ಕೂಡಲ ಸಂಗಮನಾಥನ ಪರಮ ಭಕ್ತರು ಕೂಡ. ಇವತ್ತು ಅವರು ಕೂಡಲ ಸಂಗಮಕ್ಕೆ ಏನಾದರೂ ಕೆಲಸ ಆಗಿದ್ರೆ ಅದು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಶಾಸಕರಿದ್ದಾಗ ಮಾತ್ರ ಆಗಿದೆ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ತಿಳ್ಕೋಬೇಕಾಗಿದೆ. ಇದು ನೋಡಿ, ಈ ಒಂದು ಬ್ರಿಡ್ಜ್ ರಸ್ತೆ, ಕೂಡು ರಸ್ತೆ ದೊಡ್ಡ ಕೆಲಸ ಏನಿದ್ದಿಲ್ಲ. ಇದು 8 ಕೋಟಿ 15 ಲಕ್ಷ ರೂಪಾಯಿ ಮೊತ್ತದೊಳಗೆ ಎರಡೂ ಭಾಗದಿಂದ ಕೂಡು ರಸ್ತೆ ನಿರ್ಮಾಣ ಮಾಡ್ತಕ್ಕಂಥದ್ದು. ಅದೇನೋ ಪ್ರಯತ್ನ ಮಾಡಿ ಮಾಡ್ಬೋದಾಗಿತ್ತು. ಒಂದು ದಿವಸನೂ ಕೂಡ ಅವ್ರು ಬ್ರಿಡ್ಜ್ ನೋಡಕ್ಕೆ ಬರಲಿಲ್ಲ. ಯಾಕಂತಂದ್ರೆ ಅದು ನಾ ಮಾಡೇ ಇಲ್ಲ, ನಾ ಯಾಕೆ ನೋಡಲಿ ಅನ್ನೋ ಲೆಕ್ಕದಾಗ ಅವ್ರು ಬಂದ್ಬಿಟ್ರು.
ಇಲ್ಲಿಯ ಜನರ ಸಮಸ್ಯೆ, ಇಲ್ಲಿಯ ಜನರಿಗೆ ಇದು ಈ ಒಂದು ಬ್ರಿಡ್ಜ್ ಆಗೋದ್ರಿಂದ ಆಗ್ತಕ್ಕಂಥ ಅನುಕೂಲ. ಇವತ್ತು ನಮ್ಮೆಲ್ಲ ಹಿರಿಯರು ಬಹಳಷ್ಟು ವರ್ಷದಿಂದ ಈ ಒಂದು ಬ್ರಿಡ್ಜ್ ಆಗಬೇಕು, ಬ್ರಿಡ್ಜ್ ಆಗಬೇಕು ಅಂತಕ್ಕಂಥ ಒಂದು 30ರಿಂದ 40 ವರ್ಷದ ಬೇಡಿಕೆ ಅಂತಕ್ಕಂಥದ್ದು ನಮ್ಮೆಲ್ಲ ಹಿರಿಯರು ಹೇಳ್ತಾ ಇದ್ದಾರೆ. ಅಂತಹ ಒಂದು ಆಗಲಾರದಂತಹ ಕೆಲಸವನ್ನು ಇವತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಸಾಹೇಬರು ಇವತ್ತು ನಮ್ಮ ಭಾಗಕ್ಕೆ ದೊಡ್ಡ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗಲಾರದು.
ಡಿಸ್ಟೆನ್ಸ್ ಕಡಿಮೆ ಆಗ್ತದೆ. ಆ ಒಂದು ಪರ್ಪಸ್ಗೆ ಈ ಬ್ರಿಡ್ಜ್ ಅನ್ನ ಕನ್ಸ್ಟ್ರಕ್ಷನ್ ಮಾಡಲಾಗಿದೆ. ಇದು ಬೇಸಿಕಲಿ ಟೋಟಲ್ 53 ಕೋಟಿಗಳಿಗೆ ನಾವು ಆಲ್ರೆಡಿ ಈಗ ಕೆಲಸ ಮಾಡಿದ್ದೀವಿ. ಅದರಲ್ಲಿ ಸ್ವಲ್ಪ ಕ್ವಾಂಟಿಟಿ ವೇರಿಯೇಷನ್ ಆಗಿರೋದ್ರಿಂದ, ಆಮೇಲೆ ಇಲ್ಲಿ ಬಂದಂತ ಪ್ರವಾಹದಿಂದ ಸ್ವಲ್ಪ ಕ್ವಾಂಟಿಟಿ ವೇರಿಯೇಷನ್ ಆಯಿತು. ಆ ವೇರಿಯೇಷನ್ ಪರ್ಪಸ್ಗೆ ಈ ಅಪ್ರೋಚ್ ರೋಡನ್ನು ನಾವು ಅಡಿಷನಲ್ ಆಗಿ ತಗೋಬೇಕಾಯ್ತು. ಈ ಅಪ್ರೋಚ್ ರೋಡ್ ಅಂದ್ರೆ ಈಗ ನಾವು ಬಿಟ್ಟಿರೋ ಸ್ಥಾನದಿಂದ ಇಲ್ಲಿ ಮುಂದೆ SH ಬರುತ್ತೆ, ಸ್ಟೇಟ್ ಹೈವೇ ಬರುತ್ತೆ, ಅದಕ್ಕೂ ಅಡಿಯಾಳ ವಿಲೇಜ್ ಮುಖಾಂತರ ಹೋಗಿ ಕನೆಕ್ಟ್ ಆಗುತ್ತೆ. ಆ ಕನೆಕ್ಟ್ ಆಗೋ ಒಂದು ಕೂಡು ರಸ್ತೆ ಮತ್ತೆ ಅಲ್ಲಿ ಏನೋ ಒಂದು ಸ್ಟಾರ್ಟಿಂಗ್ ಅಲ್ಲಿ ಸರ್ಕಲ್ ಇಂದ ಜಂಕ್ಷನ್ ವರೆಗೂ ರಸ್ತೆ 5.5 ಮೀಟರ್ ಬಿಡ್ತಿದೆ. ನಮ್ ಸ್ಟ್ಯಾಂಡರ್ಡ್ ಬಿಡ್ತಿರೋದು 7.5 ಮೀಟರ್ ಎರಡು ಲೇನಿಗೆ. ಸೊ ಅದನ್ನು ಸಹಿತ 5.5 ಇದ್ದನ್ನ ಎರಡು ಲೇನ್ ಮಾಡಕ್ಕೆ ಇದರಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಈ ಕಾಮಗಾರಿನ ಒಟ್ಟು 940 ಲಕ್ಷಗಳಿಗೆ ಎಸ್ಟಿಮೇಷನ್ ಮಾಡಿ ಸ್ಯಾಂಕ್ಷನ್ ತಗೊಂಡಿದ್ದೀವಿ. ಇದಕ್ಕೆ ಗುತ್ತಿಗೆದಾರರು 815 ಕೋಟಿಗೆ ಗುತ್ತಿಗೆಯನ್ನ ನೀಡಿ, ಅವರ ಒಂದು ದರ ನೀಡಿ, ಅದು ಎಲ್ಲ ನಮ್ಮ ಇದರಲ್ಲಿ ಡಿಸೈಡ್ ಆಗಿ ಅವರ ಕ್ವಾಲಿಫಿಕೇಶನ್ ಪ್ರಕಾರ ಅವರನ್ನ ರೋಗಿ ಅಂತೇಳಿ ಅವ್ರ ಕಾಂಟ್ರಾಕ್ಟರ್ಗೆ ಗುತ್ತಿಗೆ ಫಿಕ್ಸ್ ಮಾಡಲಾಗಿದೆ. ಸೊ ಈ ಕಾಮಗಾರಿ ಬೇಸಿಕಲಿ ಇಲ್ಲಿಂದ ಅಡವಿಹಾಳಕ್ಕೆ ಜಂಕ್ಷನ್ ಮಾಡೋದು, ಮತ್ತೆ ಆ SH ಎರಡು ಕಡೆ ಏನಾಗುತ್ತೆ, ಇದು 7.5 ಮೀಟರ್ ಇದೆ, ಅದು SH 5.5 metre ಇದೆ. ಸೊ ಸಡನ್ ಆಗಿ ನಾವು ಟೂ ವೇ ಹೋಗಿ ಒನ್ ವೇ ಆದ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸ್ ಇರ್ತವೆ. ಅದನ್ನ ಗ್ರಾಜುವಲಿ ನಾವು ಮರ್ಜ್ ಮಾಡಬೇಕಾಗತ್ತೆ, ಗ್ರಾಜುವಲಿ ಕೂಡ್ಸ್ಬೇಕಾಗತ್ತೆ. ಅದಕ್ಕೆ ಅಕ್ಕಪಕ್ಕ ಒಂದು 100-100 ಮೀಟರ್ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೇವೆ ಆ SH ಗೆ. ಪ್ಲಸ್ ಇದು ಒಂದು ರೋಡು, ಇದು ಪೂರ್ತಿ ರೋಡು 7.5 ಮೀಟರ್ ಇದೆ, ಅಕ್ಕಪಕ್ಕ 2.5 ಮೀಟರ್ 2.5 ಮೀಟರ್ ಪಾದಚಾರಿ ಮಾರ್ಗ ಬರುತ್ತೆ. ಟೋಟಲ್ 12.5 ಮೀಟರ್ ರೋಡ್ ಬರುತ್ತೆ. ಅದೇನು ಬ್ರಿಡ್ಜ್ ಇದೆ ಸೇಮ್ ರೋಡ್ ಕಂಟಿನ್ಯೂ ಆಗುತ್ತೆ. ಆಮೇಲೆ ಅಲ್ಲಿ 5.5 ಮೀಟರ್ 7.5 ಮೀಟರ್ ಮಾಡಕ್ಕೆ ಪ್ರಸ್ತಾವನೆ ಮಾಡಿದ್ದೀವಿ. ಈಗ ಮಾನ್ಯ ಶಾಸಕರು ಇದನ್ನ ಈಗ ಭೂಮಿ ಪೂಜೆ ಮಾಡಿದ್ದಾರೆ, ಇದರ ನಂತರ ಕೆಲಸ ಪ್ರಾರಂಭ ಆಗುತ್ತೆ. ಸೊ ಇದು ತಾಂತ್ರಿಕ ವರದಿ. ಇಷ್ಟು ಹೇಳಿ ನನ್ನ ಮಾತು.
ಕೃಷ್ಣ ಭಾಗ್ಯ ಜಲ ನಿಗಮದ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂಥ ಕೂಡಲ ಸಂಗಮ ಅಡಿವಾಲ್ ಸೇತುವೆಯ ಈ ಕೂಡು ರಸ್ತೆಗಳ ಇಂದಿನ ಈ ಭೂಮಿ ಪೂಜೆ ಸಮಾರಂಭದ ವೇದಿಕೆ ಮೇಲೆ ಅತಿಥಿಗಳಾಗಿ ಉಪಸ್ಥಿತ ಇದ್ದಿರುವಂಥ ಉಳಿದಂಥ ಈ ಕೂಡು ರಸ್ತೆ ಇದೆ, ಬಹುತೇಕ ಇದನ್ನ ನಮ್ಮ SH ರೋಡ್ವರೆಗೂ ಇವತ್ತೇನು ನಮ್ಮ ಗುತ್ತಿಗೆದಾರರಾದಂಥ ಬೇಟಿಯವರು, ರೂಗಿಯವರು ಇದು ಪ್ರಾರಂಭ ಮಾಡ್ತಾರೆ. ಬಹುತೇಕ ನಾನು ಅಡಿವಾಳ ಗ್ರಾಮದವರಿಗೆ ಸಹಕಾರ ಇರಬೇಕು ನಿಮ್ಮದು. ಯಾಕಂದ್ರೆ ಈಗಾಗಲೇ ಸುಮಾರು 6 ವರ್ಷ ವಿಳಂಬ ಆಗಿದೆ. ಈ ಬ್ರಿಡ್ಜಿನ ಅವಧಿ ನಾವು ಒಂದೇ ವರ್ಷದಾಗ ಮುಗಿಸ್ತೀವಿ ಅಂತ ಹೇಳಿ ನಾವು ಪ್ರಾರಂಭ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳೇ ಭೂಮಿ ಪೂಜೆ ಮಾಡಿದರು, ತಮಗೆಲ್ಲ ಗೊತ್ತೈತಿ. ಬಸವ ಅಂತಾರಾಷ್ಟ್ರೀಯ ಕೇಂದ್ರವನ್ನ ಸುಮಾರು 189 ಕೋಟಿ ಬಸವ ಅಂತಾರಾಷ್ಟ್ರೀಯ ಕೇಂದ್ರಕ್ಕೆ ಅದ್ರದ್ದು ದುಡ್ಡು ಹಿಂಗ ನುಂಗ್ಯಾರ ಹಿಂದಿನ ಸರ್ಕಾರದವರು, ಅದ್ರ ದುಡ್ಡು ನುಂಗ್ಯಾರ. ಅದ್ರಾಗೇನು 30 ಕೋಟಿ ಅಷ್ಟೇ ಖರ್ಚು ಮಾಡ್ಯಾರ. 180 ಕೋಟಿ ಕೊಟ್ಟಿದ್ದು, ಅದ್ರ ಖರ್ಚು ಮಾಡಿದ್ದೆಷ್ಟು? 30 ಕೋಟಿ ಅಷ್ಟೇ. ಇದನ್ನ ಮಾಡಿದ್ರಲ್ಲ ಹಂಗ. ಅದಕ್ಕೆ ಆ ಬಸವ ಅಂತಾರಾಷ್ಟ್ರೀಯ ಏನು ಇವತ್ತು ಕೇಂದ್ರ ಕೂಡ ಅಭಿವೃದ್ಧಿ ಪಡಿಸೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನಾನು ಮನವಿ ಮಾಡಿಕೊಂಡಿದ್ದೇನೆ. ಏನು ಶರಣ ಗ್ರಾಮ ಈ ಅಕ್ಷರಧಾಮದ ಮಾದರಿ ಒಳಗೆ ನಮ್ಮ ಕೂಡಲ ಸಂಗಮ ಅಣ್ಣ ಬಸವಣ್ಣವರ ಒಂದು ಐಕ್ಯ ಸ್ಥಳ ಆಗಬೇಕು ಅನ್ನೋ ಒಂದು ಕನಸು ಇವತ್ತು ಇದೆ, ಅದು ಕೂಡ ನೆರವೇರುತ್ತೆ. ಈ ಸೇತುವೆ ಕೂಡ ಇವತ್ತು ಕೆಲಸ ಪ್ರಾರಂಭ ಆಗುತ್ತೆ. ಬಹುತೇಕ ಅಡಿವಾಳ ಗ್ರಾಮದವರಿಗೆ, ರೈತರಿಗೆ ಏನು ಪರಿಹಾರ ಕೊಡಿಸ್ಬೇಕು, ಆ ಪರಿಹಾರವನ್ನು 2-3 ದಿವಸದಲ್ಲಿ ನಿಮ್ಗೆ ಅವಾರ್ಡ್ ಆದ ತಕ್ಷಣ ನೇರವಾಗಿ ನಿಮ್ಮ ಅಕೌಂಟಿಗೆ ದುಡ್ಡು ಜಮಾ ಆಗುವಂಥದ್ದು ವ್ಯವಸ್ಥೆ ಕೂಡ ಈಗಾಗಲೇ ಮಾಡೇನೆ ನಾವು ಪೂಜೆಗೆ ಬಂದಿದ್ದೀವಿ. ಯಾಕಂದ್ರೆ ಕಳೆದ ಬಾರಿ ಪೂಜೆ ಮಾಡ್ಬೇಕಂದಾಗ ಕೂಡ ಕೆಲವಷ್ಟು ರೈತರು ಅಡ್ಡಿಪಡಿಸಿದ್ರು ಅಂತ ಗೊತ್ತಾಯ್ತು ನನಗೆ. ಕೆಲವಷ್ಟು ಜನ ಉದ್ದೇಶಪೂರ್ವಕವಾಗಿ ಅಡ್ಡಿಪಡಿಸ್ತಾ ಇದ್ದಾರೆ. ಆದರೆ ಸರ್ಕಾರ ಒಂದು ಸಾರಿ ಭೂ ಸ್ವಾಧೀನ ಮಾಡಿದ ಮೇಲೆ ಯಾವ ಅಡ್ಡಿಗೂ ತಡೆಯಂಗಿಲ್ಲ ಅನ್ನೋ ಮಾತನ್ನು ಕೂಡ ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಪದೇ ಪದೇ ಅಡ್ಡಿಪಡಿಸುವಂತ ಕೆಲಸ ಯಾರೂ ಕೂಡ ಮಾಡಬಾರ್ದು. ಯಾಕಂದ್ರೆ ಸರ್ಕಾರಿ ಕೆಲಸ ಅದು ಅವಶ್ಯಕತೆ ಇರುವಂಥದ್ದು. ಈ ಕಡೆ ಆ ಕಡೆ ಸುಮಾರು 25 ಕಿಲೋಮೀಟರ್ ಜನರಿಗೆ ಏನು ಹೋಗುವಂತ ಒಂದು ಇದು ಉಳಿತಾಯ ಆಗತ್ತೆ. ಆ ಒಂದು ಕಾರಣದಿಂದ ತಾವೆಲ್ಲ ಸಹಕಾರ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಕಾಮಗಾರಿಯನ್ನ ಇವತ್ತಿನ ಅವರು ಈಗ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ತಾವೆಲ್ಲ ಈ ಕಡೆ ಭಾಗದವರು ಆ ಕಡೆ ಭಾಗದವರು ಕೂಡ ಸಹಕಾರವನ್ನು ಕೊಡಬೇಕು ಅನ್ನೋ ಮಾತನ್ನು ಹೇಳಿ, ಮತ್ತು ನಮ್ಮ ಗುತ್ತಿಗೆದಾರರಿಗೆ ಗುಣಮಟ್ಟದ ಕೆಲಸ ಆಗ್ಬೇಕು, ಒಳ್ಳೆಯ ಕೆಲಸಗಳಾಗಬೇಕು. ಯಾಕಂದ್ರೆ ಇವು ಹಗಲೆಲ್ಲ ಆಗುವಲ್ಲ, ಶಾಶ್ವತವಾಗಿ ಒಂದೇ ಸಾರಿ ಇದು ತಲೆ ತಲೆಯಾಂತರ ಕಾಲದಿಂದ ಉಳಿಯುವಂಥದ್ದು ಇದು. ಅದಕ್ಕೆ ಗುಣಮಟ್ಟದ ಕೆಲಸವನ್ನ ನಮ್ಮ ಗುತ್ತಿಗೆದಾರರು ಮಾಡಬೇಕು ಅನ್ನೋ ಮಾತನ್ನು ಹೇಳಿ ನಮ್ಮ ಇಲಾಖೆಯವರು ಕೂಡ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸಿ ಈ ಒಂದು ಸೇತುವೆಯನ್ನ ಮುಗಿಸಬೇಕು. ಮತ್ತು ನಮ್ಮ ಗಂಗಾಧರ ದೊಡ್ಡಮನಿಯವರು ಹೇಳಿದ ಹಾಗೆ ಸನ್ಮಾನ್ಯ siddaramaiah ಸಾಹೇಬರು ಕರ್ಕೊಂಡು ಬಂದೆ ಇದನ್ನು ಮತ್ತು ನಾವು ಉದ್ಘಾಟನೆ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಯೋಜನೆಯನ್ನು ಕೂಡ ನಮ್ಮ ಅವಧಿಯಲ್ಲೇ ಬಹುತೇಕ ಬರುವ ಎಷ್ಟು ತಿಂಗಳಲ್ಲಿ ಮುಗಿಸ್ತೀರಿ ಮೀಟಿ? 9 ತಿಂಗಳ, 9 ತಿಂಗಳಲ್ಲಿ ಇದನ್ನ ಯೋಜನೆಯನ್ನ ಸಂಪೂರ್ಣ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಕರ್ಕೊಂಡು ಬಂದೆ ಈ ಬ್ರಿಡ್ಜ್ ಅನ್ನ ಮತ್ತೆ ಉದ್ಘಾಟನೆ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಮ್ಮ ಅಡಿವಾಳ ಮತ್ತು ಕೂಡಲ ಸಂಗಮದ ಎಲ್ಲ ರೈತ ಬಂಧುವರಿಗೆ ಮತ್ತು ಎಲ್ಲ ಸಾರ್ವಜನಿಕರಿಗೆ ತಾವೆಲ್ಲ ಸಹಕಾರ ಕೊಟ್ಟು ಈ ಒಂದು ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಿದ್ದಕ್ಕೆ ತಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.